ಕುರ್ಕುರಿ ಅದಾವೇನ್ರಿ?
ಅಯ್ಯಯ್ಯೋ, ಅರಿತು ಆನಂದ ಅರಿತು, ಮುರಿತು ಆನಂದ ಮುರಿತ.
ಯಪ್ಪ ಮುರಿತು, ಯಪ್ಪ ನಂದು ಮುರಿತು.
ಏ ಯಾವ ನೀನ ಕಾಕಿ ಹಾಕಿದ ಕೈ ಬನ ಯಾಕ ಕಣ್ಣು ಕಿತ್ತ ಕೈಯ ಕೊಡಂದಿನ?
ನೀ ಯಾವಕಿವ ಹಾವಿನ ಜವಾಡ ಅಂತ ಜವಾರಿ ಅಣ್ಣ, ಇಲ್ಲಿ ಆರಡಿ ಮಣ್ಣೆ ತಾನು ಕಾಣ್ಸಂಗಿಲ್ಲ ನಿನಗ.
ಏ ಕಾಕಿ, ಈ ಹೆಣ್ಣು ತಡವಿ ಹಾಕಬೇಡ ನೀ ಜಾಕಿ. ದೋಸ್ತ, ಮಣ್ಣು ಮುಕ್ಕಬೇಡ. ಮೊದಲ ಇಲ್ಲಿಂದ ಬಂದ ಜಾಗ ಖಾಲಿ ಮಾಡ, ಇಲ್ಲಂದ್ರ
ಇಲ್ಲಂದ್ರ ಇಲ್ಲಂದ್ರ ಹಾ ಹೇಳ, ಇಲ್ಲಂದ್ರ
ಇಲ್ಲಂದ್ರ ಹಾ ಇಲ್ಲಂದ್ರ
ಎಲ್ಲಿ ಮನಿ?
ಹಾ ಹಾ
ನಿಮ್ಮ ಮಾಯಾಗ ಹೋದನ್ಯಾಗ ಬಂದ ದಾರಿಗೆ ಸುಂಕವಿಲ್ಲದ ಇಲ್ಲಿಂದ ಹೊರಟು ಹೋಗ್ಬಿಡು ಅಂದೆ. ಇಲ್ಲಂದ್ರ ನೋಡು ಅಂದೆ.
ಇಲ್ಲಂದ್ರ
ಮತ್ತ ನನ್ನ ಕೇಳ್ತಿಯಲ್ಲ, ಇಲ್ಲಂದ್ರ
ನಿನ್ ಕೇಳಕೇನ್ ಪೆಟ್ಟಿಗೆ ಬಸ್ತಾರ ಕೇಳ್ಬೇಕೇನ?
ಏ ನಿಂದೈತಿ, ನೀ ಹೇಳೀಗ. ಏ ಕಾಕಿ, ಈ ಹೆಣ್ಣು ಶಿವನ ಊರಿಗಣ್ಣಿದ್ದಂಗ ತಿಳಿಲಾರ್ದ ನೀ ಏನಾರ ಅವನು ನನ್ನ ಸಣ್ಯಾಕ ಬಂದಿ ಮೂಲ್ಯಾನ ಒಣಕಿ ಹಣ್ಯಾಕ ಬರ್ತೈತಿ ಬಲ್ ಜಾಕಿ ನಿನ್ನ ಕಾಕಿ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಬಪ್ಪರೆ ಹಣ್ಣ ನೀ ಅದಿ ಮಾವಿನ ಹಣ್ಣ, ಕಾಶ್ಮೀರದಿಂದ ಕನ್ಯಾಕುಮಾರಿ ತಿರುಗಾಡಿ ನೀರು ಕುಡಿದು ಈಗ ಹಾಗೆ ಅನ್ಸಿಸ್ತೇನಿ. ನಾ ಯಾರದನ್ನ ಗೊತ್ತೈತೇನ? IPS ಹುದ್ದೆ ಪಡೆದವ ನಾ, IPS ಹುದ್ದೆ
ಅಂದ್ರ ನೀವು ಪೊಲೀಸ್ ಡ್ಯೂಟಿ ಮಾಡ್ತೀರೇನ್ರಿ?
ಅಲ್ಲ. ನಾವು ಜನರನ್ನು ಕರ್ಕೊಂಡು ಸರಕು ಸಾಗಾಣಿಕೆ ಮಾಡ್ತೇವ.
ಅಲ್ರಿ ಪೊಲೀಸ್ರ, ಜನರನ್ನ ರಕ್ಷಣಾ ಮಾಡೋರು ನೀವ, ಅವ್ರನ್ನ ಆ ಕಡೆ ಈ ಕಡೆ ಕಳ್ಸೋರು ನೀವ. ಇದು ನನಗೆ ಒಟ್ಟ ಅರ್ಥನ ಆಗ್ಲಿಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರೇನು?
IPS ಅಂದ್ರ ಇಂಡಿಯನ್ ಪೊಲೀಸ್ ಸರ್ವಿಸ್, ಆದ್ರ ನಾ ಇಂಡಿಯನ್ ಪಬ್ಲಿಕ್ ಸರ್ವಿಸ್.
ಹಾ,
ಪೊಲೀಸರು ಕಳ್ಳರ ಕಾಕರನ್ನ ಹಿಡಿತಾರ, ನಾವು ನಿಮ್ಮಂತ ಕರ್ಕೊಂಡು ಆ ಕಡೆ ಒಯ್ದು ಬಿಡ್ತೇವು, ಮತ್ತೆ ಕರ್ಕೊಂಡು ಬರ್ತೇವು.
ಅಂದ್ರ ನೀವು ಗಾಡಿ ಹೊಡಿತೀರೇನ್ರಿ?
ಛೇ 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 ಛೇ, ಏನ್ ಹೇಳಾದ್ರು ಸುದ್ದಿ. ನಾ ಗಾಡಿ ಚಾಲು ಮಾಡ್ಕೊಂಡು ಹೊಂಟ್ ನಿಂದ್ರ ಸಾಕ, ಮಂದೆಲ್ಲ ನಾನು ನೋಡ್ತಾರ. ಆಮ್ಯಾಲ ನಾ ಗಾಡಿ ಗೇರ್ ಹಾಕೊಂಡು ಗಳೆ ಹೊಡ್ಲಾಕ ಚಾಲು ಮಾಡ್ನಿ ಅಂದ್ರ ಗಳೆ ಮುಗ್ದಿದ್ದ ಗೊತ್ತಾಗೋದಿಲ್ಲ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಏನಂತ? ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರ? ಅವರ ಜಾಣ ನಮ್ಮನಿ ಕೋನ, ಗಾಡಿ ಹೊಡ್ಯಾಕ ಬಹಳ ಶಾಣೆ ಅದಿ ಅನ್ನಂಗಾತಲ್ಲೋ ನನ್ನ ಪ್ರಾಣ. ಅಂದ್ರ ನಮ್ಮದೊಂದ್ ಐತಿ, ಹೊಡ್ಯಾಕ ಬರ್ತೀಯನು?
ನಾವಿರೋದು ನಿಮ್ಮಂತರ ಗಾಡಿ ಹೊಡಿಯಾಕ, ನೀ ಹ್ಞೂ ಅಂದ್ರ ನಿನ್ ಕೂಡ ಬಂದ ಬಿಡ್ತನ್ನ.
ಅಂದಂಗ ನಮ್ಮ ಅಪ್ಪಗೆ ನಿನ್ನ ಫಿಕ್ಸ್ ಮಾಡ್ಕೋತೀನಿ. ಮತ್ತ ನಿನ್ನ ಹೆಸರೇನು, ನಿಮ್ಮ ಮನಿ ಎಲ್ಲೈತಿ, ಸ್ವಲ್ಪ ಬಿಡಿಸಿ ಹೇಳ್ತೀರೇನು?
ನನ್ನ ಮನಿ ಬಂಗಾರದ ಬಾಗಲಕೋಟೆ ಅಂತ. ಮತ್ತು ನಾ ಅಲ್ಲಿ ಇಲ್ಲಿ ಗಾಡಿ ಓಡ್ಸೋತದನು. ಮತ್ತು ನೀ ಹ್ಞೂ ಅಂದ್ರೆ ನಿನ್ನ ಗಾಡಿಗೆ ಫಿಕ್ಸ್ ಆಗಿಬಿಡ್ತನು. ನನ್ನ ಹೆಸರು ಕಲಿಗಾರ ಕಳ್ಳಂತ, ಮತ್ತು ನಿನ್ನ ಹೆಸರು ಏನ
ಹೇಳ
ಹೇಳೇ ಬಿಡು,
ಹೇಳ.
ಜಲ್ದಿ ಹೇಳ.
ಅಯ್ಯೋ ಮಾಮ ಊರುಪಿಲ್ಲಿವ.
ಹೇಳ ಮ್ಯೂಸಿಕ್ ಹಾಕ್ರೆ.
ಜಲ್ದಿ ಹೇಳು.
ಹಾ, ಹಿಂಗ ನಡಬರಕ್ ನಡಬರಕ್ ಮ್ಯೂಸಿಕ್ ಇತ್ತಂದ್ರ ನಮ್ದು ಎಲ್ಲೆಲ್ಲರೂ ಹುರುಪು ಜಾಸ್ತಿ ಆಗ್ಬಿಡ್ತೈತಿ. ನನ್ನ ಹೆಸರು ಹೇಳ್ತೀನಿ ಕೇಳ.
ಹುರುಪ್ ಆಗಲ್ಲೇ ಆತೈತಿ, ಎಲ್ಲ ಕಡೆ ಹೆಂಗ ಆತೈತಿ?
ಏ ಇಲ್ಲ ಮಮ್ಮ, ಹುರುಪು ಆಗ್ಬೇಕದು. ಈ 2 ಗಂಟೆ ಅನ್ನೋತ್ಲೆ ಮಕ್ಕೊಂಬಿಟ್ಟಿರ್ತೈತಿ ಹುರುಪು.
ಓ ಮನಗಂಗಿಲ್ಲ, 24x7 ಐತಿ, ಇಟ್ಟ ಐತಿ.
ಏ 10ರ ಮ್ಯಾಗ ಚಾಲು ಆಗಿರ್ತೈತಿ. ಹೌದಾ? ಹೇಳ ಹೆಸರು ಹಂಗಾರ.
ಹಾ.
ನನ್ನ ಹೆಸರು ಕೆಂಚವ್ವ ಅಂತ. ಎಲ್ಲರೂ ಪ್ರೀತಿಯಿಂದ ಕೆಂಚು ಕೆಂಚು ಅಂತ ಕರೀತಾರ.
ಓ my sweet girl Kenchu, ಜಗ್ಗಿ ಹೊಡೆದಂಗ ಆತ್ ನನ್ನ ಜಾಗ ಮಿಂಚು. ನಾ ಮನಸ್ಸು ಮಾಡಿನಿ ಗಾಡಿ ಓಡ್ಸಾಕ ಒಂದು ಇಂಚು.
ಬಾರೋ ನನ್ನ ಭೂಪ, ಮಾಡ್ಕೋಬೇಡ ಮನಸ್ಸಿಗೆ ತಾಪ, ನನಗಿಲ್ಲ ನಿನ್ನ ಮೇಲೆ ಕೋಪ, ಹಾಡುತ್ತಾ ಹಾಕಬಾ ನನ್ನ ಪ್ರೀತಿಯ ಜಾಪ.
ನಡುವರಾಗ ಕಡಗರ ಕಡಿಲಿ ಭರತನ ಬಿಡದಲ್ಲ, ವಿಠಲ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರೆಲ್ಲ ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ನಡುವೂರಾಗ ಕಡಬರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನನ್ನ ಸಂಬಂಧ, ಏನಾಗತೈತಿ ಆಗಲಿ ಸೌಂದರ್ಯ ನನ್ನ ಸಂಬಂಧ.
ಊರಿಗೂರ ಬೆನ್ನ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋರನ ಎನಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನಿನ್ನ ಬಡಿಯು ಹಂಬಲ ನನಗೆಲ್ಲ ಜೀವದ ಕಬರ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಾಗ ಹಗರಿಲ್ಲ, ಅಪ್ಪ ಡಾನಲ್ಲ ಅಂಜಿಕೆ ನನಗೆಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಗಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಗಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಕುಡಿಸಾಳ ಆದವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಅಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮುಚ್ಚಂಡಿ ಹುಡುಗನ ನಿನ್ನ ಮ್ಯಾಲ ಜೀವ ಇಟ್ಟೇನ, ನೂರಾರು ಕನಸ ಕಟ್ಟೀನ, ನನ್ನ ಸಲುವಾಗಿ ನಮ್ಮೂರ ಬಿಟ್ಟೇನ. ಲಾ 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 ಲಾ.
ಕ್ಯಾನ್ಸು, ಏ ಮಗಳ ಕ್ಯಾನ್ಸು, ಎಲ್ಲದ್ಯೋ ನಿನ್ನ ಅವನು?
ಯಪ್ಪ ನಾ ಇಲ್ಲೇ ಅದೀನ ಯಪ್ಪ, ದೇವ್ರಿಗೆ ಹೋಗಿ ಬರೋದು ಸ್ವಲ್ಪ ತಡ ಆತ.
ತಂಗಿ ತಡ ಆತು ಏನ ದಾರಿ ಹಿಡಿದು ಬಿಡುವತ್ನ ಜಡ ಆತು. ತಂಗಿ ಯಾಕೋ ನಿನ್ನ ಮಾರಿ ಒಂದು ಥರ ಕಾಳು ಉಸಿದ ನೆವಣಿ ತನಿಯಂಗ ಆಗೈತಿ. ಜುಟ್ಟಲ್ದಾದ ಹೂವ ಹಣಿ ಪಟ್ಟಿ ಮ್ಯಾಲ ಬಿದ್ದ ನಿನ್ನ ಹಣಿ ಮ್ಯಾಗಿನ ಇವತ್ತಿ ಪಟ್ಟನ ಚಟ್ಟಂತ ಅಳಿಕಿ ಯಾಕೋ ನಿನ್ನ ಮೈಯಾಂದ ಬೆವರು ವಾಸ ಬರ್ಲಾತತಿ ತಂಗಿ, ಏನಿದು ವಾಸ?
ಯಪ್ಪ ನಾನು ದೇವ್ರ ದರ್ಶನ ಮುಗಿಸ್ಕೊಂಡ್ ಬರಾಕತ್ತಿದ್ನ್ಯಾ, ಅಷ್ಟ್ರಾಗ ಇವರು
ಹ್ಞೂ
ಅಷ್ಟ್ರಾಗ ನಮ್ಮ ಗಾಡಿ ಜರ ಜೋರು ಬಂದ ಇವ್ರಿಗೆ ಟಚ್ ಆಗಿಬಿಡ್ತೀರಿ.
ಆ ನನ್ನ ಮಗಳಿಗೆ ಟಚ್ ಮಾಡಿದ ಸ್ಕೆಚ್ ಮ್ಯಾಲ ನೀನು ಮೊಬೈಲ್ಗೆ ಸೋಳ ಮಗನ.
ನಾ ಮೂವೇರ್ಕಿ ಅಲ್ರಿ ಸಾವ್ಕಾರ, ಸಾಕಷ್ಟು ಗಾಡಿದ ಬಾಡಿ ಚೇಂಜ್ ಮಾಡಿದ ಕಲಿಬರ್ಕಿ ಕಳ್ಳದೇನ್ರಿ ನಾ ಕಲಿಬರ್ಕಿ ಕಳ್ಳ.
ತಂಗಿ ಬಾಯ್ ಮುಚ್ಚೋ ಗೊಳಗೊಳಗೆ ನನ್ನ ಮಗನ. ನಾ ಯಾರ, ನನ್ನ ಮಗಳು ಯಾರು, ನಮ್ಮಂತಸ್ತೇ ನಮ್ಮ ವರ್ಚಸ್ಸೇನು. ಒಂದು ಜಿಯಾಡ್ಚಿ ಒದ್ರ ಮಗನ ಹಿಂದೆ ಹೋಳಿಗೆ ಬಿದ್ದಿತ್ತು.
ಯಪ್ಪ ಇವಾಗ ಗಾಡಿಗನ ಚಂದ ಹೊಡಿತಾನಂತ.
ಆ ಆಗಲೇ ತಳ ಬುಡ ಎಲ್ಲ ವಿಚಾರ ಆಗೇ ಬಿಟ್ಟೈತೆ. ತಂಗಿ ನೀನು ಏನು ಮಾಡ್ಲಿ ಅಂತನ್ನ,
ಒಂದ್ ಯಾವ ಊರು?
ಯಾವ್ರಿ ಒಂದ ಯಾವ ಗಾಡಿ ಹೊಡಿತಿದ್ದ ಮಗನ?
ಆ ಬಾ ಲಾಸ್ಟಿಗೆ ಬಾ, ನೀನ್ ನನಗೆ ಹೇಳಿ ನೀನ ಮರ್ಯಾಕತ್ತಿ ಏನ? ಯಪ್ಪ ಇವಂದು ಬಂಗಾರ ಬಾಗಲ್ ಕೊಟ್ಟಿ ಅಂತ ಅರ್ಥ ಆತಿ, ಇದ ಊರು ಅಂತ ಅರ್ಥ.
ಆ ಎಲ್ಲಾನು ಚೌಕಶಿ ಆಗಿದ್ಲೆ.
ಅಲ್ಲ ಮಗನ. ಯಪ್ಪ ಇವಾಗ ಗಾಡಿ ಚಂದ ಹೊಡಿತಾನಂತ ನಮ್ಮ ಮನ್ಯಾಗ ಇಟ್ಕೊಂಡ್ಬಿಡುನ.
ಕೆಟ್ಟೋ ನಿನ್ನ ಅವನು ಪೂರಾ ಕೆಟ್ಟಿ. ನಮ್ಮ ಗಾಡಿ ಐತೆ ಬಂಗಾರ ಗಟ್ಟಿ. ಈಗ ಮಗ ಅದಾನ ಸುಂಬಳ ಸೊಟ್ಟಿ, ಇವನ್ ಬಿಟ್ರೆ ನಮ್ಮ ಗಾಡಿ ಮಾಡ್ತಾನ ಮೂರಾ ಬಟ್ಟಿ.
ಯಾಕ್ರಿ ಸಾವ್ಕಾರ ಏನು ಮಾತಾಡ್ತೀರಿ ನೀವು? ಆಲ್ ಓವರ್ ಇಂಡಿಯಾ ತಿರುಗಾಡಿ ಪರ್ಮಿಟ್ ತಿರುಗಾಡಿ ಕಿಲಾಡಿಗೆ ಎಲ್ಲ ಗೊತ್ತೈತಿ. ಈ ನಿಮ್ಮ ಕರಿ ಕೋಟ್ ಕಳಿರಿ, ನನ್ನ ಸರ್ವಿಸ್ ಚಾಟ ತೋರಿಸ್ತಾನ.
ತಂಗಿ ಸಾಕು ನಡಿಯನು ಹೋಗುನು. ಯಾವಾಗ ಈ ಮಗ ನನ್ನ ಕರಿ ಕೋಟ್ನ್ಯಾಗ ಕೈ ಹಾಕ್ಯಾನಂದ್ರ ಇನ್ನು ಮನೆಗೆ ಹೋಗುನು ತಂಗಿ, ನಡಿಯನು ಹೋಗುನು.
ಎಷ್ಟು ಕೊಡ್ತೀರಿ ಪಗಾರ?
ನಿನಗ್ಯಾನು ಕೊಡ್ದೋ ಪಗಾರ ಮಗನ? ಮೊದಲ ನಮ್ಮ ಗಾಡಿ ಸರ್ವಿಸ್ ಕೊಡು, ಆಮ್ಯಾಲ ನೋಡು ನನ್ನ ಪಗಾರ.
ಹಿಂಗತ್ತೀರ?
ತಂಗಿ ನಡಿಯನು ಹೋಗುನು ಮನೆಗೆ.
ಯಪ್ಪ
ವಾ ಮಗಳ.
ಹೋಗೋಣ
ತಂಗಿ ನಿತ್ರ ಕೆಡ್ತದ, ನಡಿ ಹೋಗುನು.
ಹೋಗೋಣ. ಯಪ್ಪ ನನಗ್ ಬೇಕು.
ಯಾನ್ ಬೇಕಾ ತಂಗಿ?
ಆ ಡ್ರೈವರ್ ಮಾಮ. ಯಪ್ಪ ನನಗ ಗಂಡು ಬೇಕು, ಗಂಡು ಗಂಡು ಬೇಕಪ್ಪ, ಗಂಡು.
ತಂಗಿ ಅದಕ್ಕೆ ಬಹಳ ಟೈಮ್ ಐತಿವ, ನಡಿಯವ ಹೋಗುನು.
ಇಲ್ಲ ನಾ ಇಲ್ಲ.